ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಸ್ಫಟಿಕ. ನಾನು 3ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಊರು ಬೆಂಗಳೂರು. ನಾನು ಆದಿನಾಥರ ಬಗ್ಗೆ ಹೇಳುತ್ತೇನೆ. ಆದಿನಾಥರು. ಶ್ರೀ ಆದಿನಾಥರು ಚೈತ್ರ ಕೃಷ್ಣ ನವಮಿಯ ದಿನ ಜನಿಸಿದರು. ಇವರಿಗೆ ವೃಷಭನೆಂದು ನಾಮಕರಣ ಮಾಡಿದರು. ಬಾಲ್ಯವನ್ನು ಕಳೆದು ಕುಮಾರನಾದನು. ತಂದೆಯ ಅಪ್ಪಣೆಯಂತೆ ಯಶಸ್ವಿನಿ ಮತ್ತು ಸುನಂದ ಎಂಬ ಇಬ್ಬರ ಸಹೋದರಿಯರನ್ನು ಮದುವೆ ಆದನು. ಇವರಿಗೆ 101 ಜನ ಮಕ್ಕಳು. ಅದರಲ್ಲಿ ಭರತ, ಬಾಹುಬಲಿ ಎಂಬ ಗಂಡು ಮಕ್ಕಳು, ಬ್ರಾಹ್ಮಿ, ಸುಂದರಿ ಎಂಬ ಹೆಣ್ಣು ಮಕ್ಕಳು. ಆದಿನಾಥನು ಗಂಡು ಮಕ್ಕಳಿಗೆ ಎಲ್ಲ ವಿದ್ಯೆಯನ್ನು ಕಲಿಸಿ ಬ್ರಾಹ್ಮಿಗೆ ಲಿಪಿಯನ್ನು, ಸುಂದರಿಗೆ ಗಣಿತವನ್ನು ಕಲಿಸಿದನು. ಆದಿನಾಥನು ಜನರ ಜೀವನೋಪಾಯಕ್ಕಾಗಿ ಹಸಿ, ಮಸಿ, ಕೃಷಿ, ವಿದ್ಯೆ, ವಾಣಿಜ್ಯ, ಶಿಲ್ಪಕಲೆ ಎಂಬ 6 ಕ್ರಿಯೆಗಳನ್ನು ಬೋಧಿಸಿದನು. ಆದಿನಾಥನು ಕಬ್ಬಿನ ರಸವನ್ನು ತೆಗೆಯುವ ವಿಧಾನವನ್ನು ಹೇಳಿಕೊಟ್ಟು ಇಕ್ಷ್ವಾಕು ವಂಶದ ಸ್ಥಾಪಕರಾದನು. ವರ್ತಮಾನ ಕಾಲದ ಪ್ರಥಮ ತೀರ್ಥಂಕರಾಗಬೇಕಿದ್ದ ಆದಿದೇವನು ಸಂಸಾರದಲ್ಲಿ 63 ಲಕ್ಷ ಪೂರ್ವ ಆಯಸ್ಸು ಕಳೆದರೂ ವೈರಾಗ್ಯ ಉಂಟಾಗಲಿಲ್ಲ. ಇದು ದೇವೇಂದ್ರನಿಗೆ ಬಹಳವಾಗಿ ಕಾಡಿತು. ರಾಜಸಭೆಯಲ್ಲಿ ಆದಿದೇವನು ವಿರಾಜಮಾನವಾಗಿದ್ದಾಗ ದೇವಲೋಕದ ಅಪ್ಸರೆ ಸಾವಿನ ಅಂಚಿನಲ್ಲಿರುವ ನೀಲಾಂಜನೇಯ ನೃತ್ಯವನ್ನು ಏರ್ಪಡಿಸಿದನು. ಅವಳು ನೃತ್ಯ ಮಾಡುವಾಗ ಆದಿದೇವನು ಶೃಂಗಾರದಲ್ಲಿ ಮುಳುಗಿದನು. ಅವರು ನೃತ್ಯ ಮಾಡುತ್ತಾ ಆಯಸ್ಸು ಮುಗಿದು ಕರಗಿ ಅದೃಶ್ಯಳಾದಳು. ಇವರಿಗೆ ರಸಭಂಗವಾಗದರಲೆಂದು ದೇವೇಂದ್ರನು ಮಾಯಾ ನೀಲಾಂಜನೇಯ ನೃತ್ಯವನ್ನು ಏರ್ಪಡಿಸಿದನು. ಇದನ್ನು ತಿಳಿದ ಆದಿನಾಥರು ಸಂಸಾರ ಸುಖವನ್ನು ತ್ಯಜಿಸಿ ಮಕ್ಕಳಾದ ಭರತ ಬಾಹುಬಲಿಗೆ ರಾಜ್ಯಾಭಿಷೇಕ ಮಾಡಿ ವೈರಾಗ್ಯ ಹೊಂದಿ ಜಿನ ದೀಕ್ಷೆ ತೆಗೆದುಕೊಂಡರು. ದೀಕ್ಷೆ ತೆಗೆದುಕೊಳ್ಳುವ ಮುನ್ನ ಮನೆಯಲ್ಲಿ 6 ತಿಂಗಳು ಉಪವಾಸವಿದ್ದರು. ಇತ್ತ ಆದಿನಾಥರು 6 ತಿಂಗಳು ನಂತರ ತಪಸ್ಸಿನಿಂದ ವಿಮುಖನಾಗಿ ಆಹಾರಕ್ಕಾಗಿ ಹೊರಟರು. 6 ತಿಂಗಳು ಸಂಚರಿಸಿದರು, ಆಹಾರ ದೊರೆಯಲಿಲ್ಲ. ಇವರೇ ಪ್ರಥಮ ತೀರ್ಥಂಕರಾಗಬೇಕಿ ಆದ್ದರಿಂದ ಆಹಾರ ಕೊಡುವ ಪದ್ಧತಿ ಜನರಿಗೆ ಗೊತ್ತಿರಲಿಲ್ಲ. ಹಸ್ತಿನಾಪುರದ ರಾಜ ಶ್ರೇಯಾಂಸನು ಆದಿನಾಥ ಸ್ವಾಮಿಯನ್ನು ಭಕ್ತಿಯಿಂದ ಸ್ವಾಗತಿಸಿ ನವಧಾ ಭಕ್ತಿಯಿಂದ ಕಬ್ಬಿನ ಹಾಲನ್ನು ಆಹಾರ ದಾನ ಮಾಡಿದನು. ಈ ಆಹಾರವು ಅಕ್ಷಯವಾಗಿ ಪಂಚಾಶ್ರಯವಾದವು. ಆದಿನಾಥರು ಕೈಲಾಸಗಿರಿಯಲ್ಲಿ ಮುಕ್ತಿ ಹೊಂದಿದರು. ಇವರಿಗೆ ಗೋಮುಖ ಯಕ್ಷ, ಚಕ್ರೇಶ್ವರಿ ಯಕ್ಷಿ. ಆದಿನಾಥರ ಗಣಧರರು ವೃಷಭಸೇನ. ಆದಿನಾಥ ಭಗವಾನ ಕಿ ಜೈ.